ಕಳಪೆ ಗುಣಮಟ್ಟದ ಔಷಧಿಯಿಂದ ಸಿಂಪರಣೆ ಮಾಡಿದ ಟೊಮ್ಯಾಟೊ ಬೆಳೆ ಒಣಗಿದ ಘಟನೆಯೊಂದು ತಾಲೂಕಿನ ಪತ್ತೆಮ್ಮರಹಟ್ಟಿ ಪಾಲಯ್ಯ ಜಮೀನಿನಲ್ಲಿ ನಡೆದಿದೆ. ಬಾಲೇನಹಳ್ಳಿ ಗೇಟ್ ಬಳಿ ಇರುವ ಶ್ರೀ ಚಾಮುಂಡೇಶ್ವರಿ ಎಂಟರ್ಪ್ರೈಸಸ್ನಲ್ಲಿ ಉತ್ತಮ ಇಳುವರಿ, ರೋಗ ನಿವಾರಣೆಗೆ ಟೊಮ್ಯಾಟೊ ಬೆಳೆ ಔಷಧಿ ನೀಡುವಂತೆ ಮಾಲೀಕನಿಗೆ ಕೇಳಿದಾಗ 2650 ರು ಬೆಲೆ ಬಾಳುವ ಔಷಧಿ ನೀಡಿದ್ದಾರೆ. ಖರೀದಿ ಮಾಡಿ ತಂದು ರೈತ ಪಾಲಯ್ಯ ಅವರು ಟೊಮ್ಯಾಟೊ ಬೆಳೆ ಸಿಂಪರಣೆ ಮಾಡಿದ್ದಾರೆ. ಆದರೆ ಟೊಮ್ಯಾಟೊ ಬೆಳೆ ಸಂಪೂರ್ಣವಾಗಿ ಒಣಗಲು ಆರಂಭಿಸಿರುವುದರಿಂದ ರೈತ ಪಾಲಯ್ಯ ಆತಂಕಗೊಂಡಿದ್ದಾರೆ.
ಅದು ಇದು ಔಷಧ ಇದಕ್ಕೆ ಕೊಟ್ಟಿದ್ದ, ಯಾವುದಕ್ಕೆ ಅಂದರೆ ಈ ಮುಡುಕ್ ಬರೋದು, ತಿರ್ಗಾ ಇದು ಹಸಿರುಳ, ಈ ಹಸಿರು ಈ ಹಾರಾಡ್ತಾವಲ್ಲ ಸೊಳ್ಳೆಗೆ, ಅವಾಗೆಲ್ಲ ಕೊಟ್ಟಿದ್ರು ಸಹ ಏನು ಮಾಡ್ತೀವಿ ಅವು ನೋಡಿ, ಎಲ್ಲ ಇನ್ನೂ ಸರಿ ಆಗಿಲ್ಲ ಅವು.
ಹಾಂ. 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 ಹಾಂ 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 ಹಾಂ. ಹಾಂ. ಅಲ್ಲ, ನೀವು ಕೃಷಿ ಅಲ್ಲ, ತೋಟಗಾರಿಕೆ ಅಧಿಕಾರಿಗಳನ್ನ ಭೇಟಿ ಮಾಡಲಿಲ್ಲೇನು ಅದಕ್ಕೆ?
ಬೆಳಗ್ಗೆ ನಾನು ಅಧಿಕಾರಿನ ಭೇಟಿ ಮಾಡಲಿಲ್ಲ.
ಹಾಂ. ಮತ್ತು ಎಷ್ಟು ಎಲ್ಲಿ ತಗೊಂಡಿದ್ದು ಅಂಗಡಿ ಔಷಧಿ?
ಇಲ್ಲಿ ರಾಮಜಗ್ನಳ್ಳಿ ಗೇಟ್ನಾಗೆ, ಬಾಲೆನಹಳ್ಳಿ ಗೇಟ್ನಾಗೆ.
ಹಾಂ ಹಾಂ. ಮತ್ತೆ ಮತ್ತೆ ಅಂಗ್ಡಿಯವ್ರು ಏನಂತಾರೆ ಅದಕ್ಕೆ?
ಅವ್ರು ಏನಂತಾರೆ, ಚೆನ್ನಾಗಿ ಆಗ್ತಾವ ಅಂತ ಹೇಳಿದೆ, ಬೆಳಗ್ಗೆ ಫೋನ್ ಮಾಡಿದ್ದೆ.
ಹಾಂ ಹಾಂ.
ಹ್ಞೂ.
ಈ ಗಿಡ ಹೆಂಗಿದಾವೆ, ಒಣಗಿದಾವಾ?
ಗಿಡ ಎಲ್ಲ ಮುದ್ರ್ಕೊಂಡು ಬಿಟ್ಟಿದ್ದಾವೆ, ಬಾಡ್ಲು ಬಂದಿದ್ದಾವೆ.
ಹಾಂ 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 ಹಾಂ.
ಹ್ಞೂ.
ಹಾಂ ಹಾಂ. ನೀವು ಅದೇ ಔಷಧಿ ಕೀಟಕ ಇದು ರೋಗ ಬಾಧೆಗೆ ಅಂತ ತಂದ ಔಷಧಿ ಎಷ್ಟು ಸಾವಿರ ರೂಪಾಯಿ ಔಷಧಿ ಅದು? ಹಾಂ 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 ಹಾಂ.
2650. ಹ್ಞೂ.
ನಿಮ್ಮ ಹೆಸ್ರು?
ನನ್ನ ಹೆಸರು ಪಾಲಯ್ಯ ಅಂತ,
ಪಾಲಯ್ಯಪ್ಪ. ಯಾವ ಊರು?
ಪೆತ್ತಮ್ಮನರಟ್ಟಿ.
ಹಾಂ ಹಾಂ ಹಾಂ.
ಹ್ಞೂ.
ಸರಿ ಸರಿ ಸರಿ, ಆಯಿತು.